ನಮಸ್ಕಾರ. ಮೊದಲನೇದಾಗಿ ಇವತ್ತು ಗುರುಪೌರ್ಣಿಮೆ. ನನ್ನನ್ನು ಕನ್ನಡ ಚಿತ್ರರಂಗಕ್ಕೆ ಕರ್ಕೊಂಬಂದ ಎಲ್ಲ ಗುರುಗಳ ಸಮಾನವಾದ ನನ್ನ ನಿರ್ದೇಶಕರಿಗೆ ನಾನು ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳ್ತೀನಿ ಮೊದಲನೇದಾಗಿ. ಜೊತೆಗೆ ಕಿನ್ನಲ್ ರಾಜ್ ಅವರಿಗೆ, ಅವರು ಕೂಡ ಈ ಚಿತ್ರದ ನನ್ನ ಗುರುಸ್ಥಾನದಲ್ಲಿ ನಿಂತು ನಮಗೆ ಒಂದು ಪಾತ್ರವನ್ನು ಕೊಟ್ಟು, ಅದು ನಾನಿರುವಂಥ ಸ್ಥಿತಿಯಲ್ಲೂ ಕೂಡ ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದರು. 3 ದಿನ ಅಂದರು, 6 ದಿನವರೆಗೂ ಶೂಟಿಂಗ್ ಆಯಿತು ನಮಗೆ. ಖುಷಿ ಅಂದರೆ ನಿರ್ಮಾಪಕರು, ನಿಜವಾಗ್ಲೂ ನಿರ್ಮಾಪಕರು ನೆನೆಸ್ಕೋಬೇಕು. ಯಾಕಂದರೆ ನಾನು ಈ ಚಿತ್ರದಲ್ಲಿ ವಿಲನ್ ಪಾತ್ರ ಮಾಡಬೇಕಾಗಿತ್ತು. ಅವತ್ತು ನಿರ್ದೇಶಕರು ಮತ್ತು ನಿರ್ಮಾಪಕರು ಬಂದರು, ನಾವೆಲ್ಲ ಒಂದು ಕಡೆ ಮೀಟ್ ಆದ್ವಿ. ಮೀಟ್ ಆಗ್ತಿದ್ದಾಗೆ ಫಸ್ಟ್ ನಾನೇನಂದೆ ಅಂದರೆ, ಸರ್ ನಾನು ಕೂಡ ಉಡುಪಿಯಿಂದ ಬಂದೆ, ಒಂದು ದೇವಿ ದರ್ಶನ ಆಗೋಯ್ತು, ನನಗೂ ಒಂದು ಜೀವನದಲ್ಲಿ ಒಂದು ದೇವಿಯ ಒಂದು ಆವೇಶ ಆಗುವಂಥ ಪಾತ್ರ ಮಾಡಬೇಕು ಅಂತ ಆಸೆ ಸರ್ ಅಂತ ಅಂದಿದ್ದೆ ನಾನು. ಈ ಫಿಲ್ಮ್ ಬಗ್ಗೆ ನಂಗೆ ಗೊತ್ತಿಲ್ಲ. ಅವಾಗ ನಿರ್ದೇಶಕರು ನಿಮ್ಮ ಇಬ್ಬರು ಹೇಳಿದಿಷ್ಟೇ, ಸರ್ ನಾವು ನಿಮ್ಮನ್ನು ಈ ಚಿತ್ರದಲ್ಲಿ ವಿಲನ್ಗಾಗಿ ಬಂದಿರೋದು ಮಾತಾಡೋಕ್ಕೆ. ಬರ್ತಾ ಇರಬೇಕಾದ್ರೆ ಅಮ್ಮನ ಅಲ್ಲಿ ಊರಿಂದ ಅಮ್ಮನದು ಒಂದು ಇದು ಬಂತು, ನನ್ನ ಯಾರೋ ನನ್ನನ್ನು ಹಿಂದೆ ಪೂಜಿಸ್ತಿದ್ದ ಅವನು ಇವತ್ತು ಸಿಗ್ತಾನೆ, ಅವನನ್ನೇ ಈ ಪಾತ್ರಕ್ಕೆ ನೀವು ಹಾಕೋಬೇಕು ಅಂತ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಬಂದಿದೆ ಅಂತೇಳಿ ನನಗೆ ಒಂದು ಪ್ರಸಾದವನ್ನು, ಅಮ್ಮನ ಪ್ರಸಾದವನ್ನು ಕೊಟ್ಟರು. ಅವತ್ತಿನ ಈಗಲೂ ನಾನು ಮಾತಾಡ್ತಿದ್ರೆ ಕೂದಲು ನಿಂತ್ಕೊಂಡ್ಬಿಡ್ತದೆ. ಯಾಕಂದರೆ ಇದೊಂದು ಬರೇ ಸಿನಿಮಾ ಮಾತ್ರ ಅಲ್ಲ, ಕೆಲವು ಹೃದಯಗಳಿಗೆ ತುಂಬ ಹತ್ತಿರವಾದ ಒಂದು ಭಾವನೆ ಕೂಡ ಇದರಲ್ಲಿ ಇದೆ. ಜೊತೆಯಲ್ಲಿ ನಾನು ಈ ಅಮ್ಮನ ಪಾತ್ರ ಅವತ್ತು ಆವೇಶ ದಿನ ಮಾಡಬೇಕಾದ್ರೆ ನನ್ನ ತಲೆ ಮೇಲೆ, ಅಂದರೆ ಒಂದು ನಾನು ಕೂತ ಜಾಗದಲ್ಲಿ ಹಿಂದೆ ಒಂದು ಗೋಡೆ ಇದೆ, ಅದ್ರ ಮೇಲೆ ಒಂದು ಆಂಜನೇಯ ಬಂದು ಕೂತಿದ್ದ. ಏನು ಗೊತ್ತಿಲ್ಲ, ಅಂದರೆ ಈ ಸತ್ಯ ಕಾಣುವವನಿಗೆ ಎಲ್ಲ ಸತ್ಯ ಕಾಣ್ತಾ ಇರ್ತದೆ. ಈ ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಎಲ್ಲಾದರೂ ಒಂದು ಸತ್ಯ ಹುಡುಕ್ಬೇಕಂತ ಸತ್ಯ ಅವನ ಒಳಗಡೆ ಇದ್ದಾಗ ಪ್ರತಿಯೊಂದು ಕಡೆಯಲ್ಲೂ ಅವನಿಗೆ ಸತ್ಯ ಎಂಬುದು ಕಾಣ್ತದೆ ಎಂಬುದಕ್ಕೆ ನನಗೆ ಕೆಲವೊಂದು ಇಲ್ಲೊಂದು ಈ ಸಿನಿಮಾ ಮಾಡಬೇಕಾದ್ರೆ ಒಂದು ಸಾಕ್ಷಿ ಸಿಕ್ಕಿದೆ. ತುಂಬ ತುಂಬ thanks. ಆಮೇಲೆ ಅಮ್ಮನ ಆಶೀರ್ವಾದ ಇರಲಿ, ಅಮ್ಮನ ಅರ್ಚಕರು, ಅಮ್ಮನ ಮನೆತನದವ್ರಿಗೆ ಎಲ್ರಿಗೂ ನಾನು ಏನು ಸಹ ಆಶೀರ್ವಾದ ಕೇಳ್ತೀನಿ. ಜೊತೆಗೆ ನನ್ನ ಆರೋಗ್ಯದ ಪರಿಸ್ಥಿತಿ ಅಂದರೆ ಟ್ರೀಟ್ಮೆಂಟಲ್ಲಿದ್ದೀನಿ. ತುಂಬ ಏನಂದರೆ ನಾನು ಹೇಳಿದಲ್ಲ, ನಾನು ದೈವಭಕ್ತ, ದೇವರು ಹೇಗಿರ್ತಾನೆ ನಾನು ಆ ರೀತಿ ಇರ್ತೀನಿ, ನಿಮ್ಮ ಮುಂದೆ ಇರ್ತೀನಿ. ಬಟ್ ಇರೋಷ್ಟು ಸಮಯನೂ ನಾನು ಚಿತ್ರರಂಗದಲ್ಲಿ ನಿಮ್ಮನ್ನು ಮನರಂಜಿಸ್ತಾ ಇರ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.
ತಾಯಿ ಕಲಾ ಸರಸ್ವತಿ ನಿಮ್ಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಡ್ಲಿ ಸರ್. ನಮ್ಗೆ ಗೊತ್ತಿದೆ, ಆದ್ರೂ ಕೂಡ ಇಂಥ ಸಿನಿಮಾ ಮಾಡೋದಕ್ಕೆ ಮತ್ತೆ ಬಂದಿದ್ದೀರಲ್ಲ, ಮತ್ತಷ್ಟು ಸಿನಿಮಾ ಮಾಡೋ ರೀತಿ ಆಗ್ಲಿ ಅಂತ ನಾನು ಆಶಿಸ್ತೀನಿ sir. Thank you so much sir.